ಇದು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ದ್ರಾಕ್ಷಿಯಲ್ಲಿರ್ತಕ್ಕಂಥ ತುಂಬಾನೇ ಮುಖ್ಯ ಆಂಟಿ ಆಕ್ಸಿಡೆಂಟ್ ರೆಸ್ವಿರಟ್ರಾಲ್ ಮತ್ತು ಪೊಟ್ಯಾಷಿಯಂ ಇವು ಪ್ಲೇಕ್ ಉಂಟಾಗಲು ಬಿಡೋದಿಲ್ಲ, ಹೃದಯವನ್ನು ರಕ್ಷಿಸುವ ಗುಣ ಹೊಂದಿವೆ. ಇದರಲ್ಲಿರ್ತಕ್ಕಂಥ ಪಾಲಿಫಿನಾಲ್ಗಳು ಇವು ದ್ರಾಕ್ಷಿಗೆ ಬಣ್ಣ ಕೊಡುವ ರಾಸಾಯನಿಕಗಳು. ಇವು ಫ್ರೀ ರ್ಯಾಡಿಕಲ್ಗಳಿಂದ ನಮ್ಮ ಜೀವಕೋಶಗಳಿಗೆ ಹಾನಿ ಏನು ಉಂಟಾಗುತ್ತೆ ಅಲ್ಲ, ಅದನ್ನು ತಡೆಯುತ್ತವೆ. ಉರಿಯೂತ ಅಂದ್ರೆ ಇನ್ಫ್ಲಮೇಷನ್ ಇದನ್ನು ಕಡಿಮೆ ಮಾಡುತ್ತವೆ. ಹೃದಯ ಸಮಸ್ಯೆ ಉಂಟಾಗಲು ಬಿಡುವುದಿಲ್ಲ. ದ್ರಾಕ್ಷಿ ಆಂಟಿ ಪ್ಲೇಟ್ಲೆಟ್ ಪ್ರಭಾವ ಹೊಂದಿದೆ, ಅಂದ್ರೆ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ಉಂಟಾಗೋದಿಲ್ಲ. ಇದು ರಕ್ತನಾಳದ ಒಳಗೋಡೆಯ ಆರೋಗ್ಯ ಸುಧಾರಿಸುತ್ತದೆ. ಇದರಿಂದ ಆರ್ಟರೀಸ್ಗಳಲ್ಲಿ ಅಂದ್ರೆ ರಕ್ತನಾಳಗಳಲ್ಲಿ ಪ್ಲೇಕ್ ಉಂಟಾಗೋದಿಲ್ಲ. ಹೀಗೆ ಹೃದಯದ ಆರೋಗ್ಯ ಕಾಪಾಡುತ್ತೆ. ದ್ರಾಕ್ಷಿಯಲ್ಲಿರ್ತಕ್ಕಂಥ ಟ್ರೈಟರ್ಪೆನಾಯ್ಡ್ಸ್ ಮತ್ತು ಫ್ಲೆವನಾಯ್ಡ್ಗಳು ನಮ್ಮ ಲಿವರ್ನ ಆರೋಗ್ಯ ಕಾಪಾಡುತ್ತವೆ. ಜಾಂಡಿಸ್ ಅಂದ್ರೆ ಕಾಮಾಲೆ ರೋಗದಲ್ಲಿ ಇದು ಉಪಯುಕ್ತ. ದ್ರಾಕ್ಷಿ ಕಣ್ಣಿನ ಆರೋಗ್ಯ ಕಾಪಾಡುವ ಗುಣ ಹೊಂದಿದೆ. ವಯಸ್ಸಾಗುತ್ತಾ ಹೋದಂತೆ ಬರ್ತಕ್ಕಂಥ ಸಮಸ್ಯೆ.